ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಸಭೆಯ ವತಿಯಿಂದ ಹಣಕಾಸಿನ ಉಳಿಕೆ ಅನುದಾನದಲ್ಲಿ ಬಹಳ ವರ್ಷಗಳಿಂದ ಸಮಸ್ಯೆ ಆಗ್ತಾ ಇತ್ತು. ಗೋಪಸಂದ್ರ ಕೆರೆಗೆ ದಾಟಿ ತ್ಯಾಜ್ಯ ಶುದ್ಧೀಕರಣ ಘಟಕ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಗೆ ಈ ಕಡೆಯಿಂದ ಪೈಪ್ ಲೈನ್ ಹಾದೋಗ್ತಾ ಇತ್ತು. ನಮ್ಮ ತಂದೆಯವ್ರ ಕಾಲದಲ್ಲೇ ಆಗಿತ್ತು ಎಸ್ ಟಿ ಪಿ. ಆದರೆ ಇತ್ತೀಚೆಗೆ ಹತ್ತು ವರ್ಷಗಳಿಂದ ಇಲ್ಲಿ ಕಾರಣ ಏನು ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಎಸ್ ಟಿ ಪಿಗೆ ನೀರು ಹೋಗ್ದಿರಾ ನೀರೆಲ್ಲ ಬರೀ ಗೋಪಸಂದ್ರ ಕೆರೆಯಲ್ಲಿ ಇರುವಂಥದ್ದು ಆಗ್ತಾ ಇದೆ. ಜೊತೆಗೆ ಹಿಂದೆ ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ನಾವು ನಾಲ್ಕು ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ನೆಕ್ಕುಂದಿ ಕೆರೆಯನ್ನ ಕುಡಿಯೋ ನೀರಿಗೆ ಸಣ್ಣ ನೀರಾವರಿ ಇಲಾಖೆಯಿಂದ ಪಡೆದು ಸುಮಾರು ಎರಡು ಕೋಟಿ ರೂಪಾಯಿಯಲ್ಲಿ ಅದಕ್ಕೆ ಹೂಳು ತೆಗೆಸಿ ಕುಡಿಯೋ ನೀರಿಗೆ ಅದನ್ನ ಕೆರೆನ ಬಳಸ್ಕೋಬೇಕು ಅಂತೇಳಿ ಸೋಮೇಶ್ವರ ದೇವಸ್ಥಾನದ ಆವರಣದಲ್ಲಿ water treatment plant W T P ಅದನ್ನ ಅಲ್ಲಿ ಸ್ಥಾಪನೆ ಮಾಡುವಂಥ ಕೆಲಸ ಆಗಿತ್ತು. ಅದೇ ಸಂದರ್ಭದಲ್ಲಿ ವೆಂಕಟಗಿರಿ ಕೋಟೆ ಮತ್ತು ಕೆ ಜಿ ಎನ್ ಭಾಗ ಈ ಭಾಗಗಳಿಂದ ಮತ್ತು ಆಶ್ರಯ ಬಡಾವಣೆಯಲ್ಲೂ ನಾವು ಒಳಚರಂಡಿ ವ್ಯವಸ್ಥೆ ಮಾಡಿದ್ವಿ. ಈ ಎಲ್ಲ ಭಾಗದ ನೀರು ನೆಕ್ಕುಂದಿ ಕೆರೆ ಸೇರ್ತಾ ಇದೆ ಅಂತ ಹೇಳಿ ಸುಮಾರು ಮೂರು ಕೋಟಿ ರೂಪಾಯಿ ಅವತ್ತು ನಾವು ಮಂಜೂರು ಮಾಡಿಸಿದ್ವಿ. ಆ ಲೈನ್ ಪ್ರತ್ಯೇಕವಾಗಿ ನೆಕ್ಕುಂದಿ ಕೆರೆ ಪಕ್ಕದಲ್ಲಿ ಲೈನ್ ತಗೊಂಡೋಗಿ ಬುಕ್ನಳ್ಳಿ ಕೆರೆ ಹತ್ರ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಬೇಕು ಅಂತೇಳಿ ಅವತ್ತು ಮಂಜೂರು ಮಾಡಿಸಿದ್ವಿ. ಪೈಪ್ ಲೈನ್ ಎಲ್ಲ ಆಯ್ತು, ದೊಡ್ಡ ಪೈಪ್ ಲೈನ್ ಹಾಕಿ ನೆಕ್ಕುಂದಿ ಕೆರೆ ಪಕ್ಕದಲ್ಲಿ ಪೈಪ್ ಲೈನ್ ತಗೊಂಡು ಕೆರೆ ಒಳಗೆ ಏನಿವತ್ತು ಒಳಚರಂಡಿ ನೀರು ಹೋಗ್ಬಾರ್ದು ಅಂತ ಹೇಳಿ ಅವತ್ತು ಎಲ್ಲ ಪ್ರಯತ್ನ ಆಗಿತ್ತು. ಆದ್ರೆ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡೋದಕ್ಕೆ ಜಾಗದ ಸಮಸ್ಯೆ ಆಯ್ತು. ನೆಕ್ಕುಂದಿ ಕೆರೆಯಲ್ಲಿ ಇದೆ, ಬುಕ್ನಳ್ಳಿ ಕೆರೆಯಲ್ಲಿ ಮಾಡಬೇಕು ಅಂದಾಗ ಸುಮಾರು ಪ್ರಯತ್ನ ಒಂದು ಒಂದೂವರೆ ವರ್ಷ ನಾನು ಪ್ರಯತ್ನ ಪಟ್ಟು ಯಲ್ಲಪ್ಪ ರೆಡ್ಡಿ ಅವರು, ಅವತ್ತಿನ ಜಿಲ್ಲಾಧಿಕಾರಿಗಳು, ಚೀಫ್ ಇಂಜಿನಿಯರ್, ಜಿಲ್ಲಾ ಪಂಚಾಯತ್ ಚೀಫ್ ಇಂಜಿನಿಯರು ಇವರೆಲ್ಲರನ್ನ ಕರೆಸಿ ವರದಿಯನ್ನ ನಾವು ಜಿಲ್ಲಾಧಿಕಾರಿಗಳಿಂದ ರೀಜನಲ್ ಕಮಿಷನರ್ಗೆ ಕಳಿಸಿದ್ವಿ. ಆದರೆ ರೀಜನಲ್ ಕಮಿಷನರ್ ಅವರು ಆ ಸಂದರ್ಭದಲ್ಲಿ ನನಗೆ ಕರೆಸ್ಕೊಂಡು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಕೆರೆಗಳಲ್ಲಿ ನಾವು ಕೆರೆ ಹಾಗೆ ಉಳಿಸ್ಕೋಬೇಕಾಗತ್ತೆ, ಅದರಲ್ಲಿ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟು ಮತ್ತೊಂದು ಮಾಡೋಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ಮೇಲೆ ಮಾಡಬೇಕು ಅಂತ ಪ್ರಯತ್ನ ಆಯ್ತು.
ಆ ಪ್ರಯತ್ನ ಕೂಡ ಕಡೆಗೆ ಇಲಾಖೆಯವ್ರು ಮಾಡಿದಾಗ ನನ್ನ ಮೇಲೆ ಇಲ್ದಿರ ಇಲ್ದಿರ್ತಕ್ಕಂಥ ಅಪಪ್ರಚಾರವನ್ನು ಕೂಡ ಮಾಡಿದ್ರು. ಉದ್ದೇಶಪೂರ್ವಕವಾಗಿ ಅಂಥವ್ರ ಜಮೀನೇ ಇಂಥವ್ರ ಜಮೀನೇ ನಾನು ಹೇಳಿದ್ದೀನಿ ಅಂತೇಳಿ ಯಾವುದು ನಾನು ಹೇಳಿರ್ಲಿಲ್ಲ. ಆದ್ರೆ ಈ ಒಂದು ಕೆಲಸ ಕೂಡ ಆ ಸಂದರ್ಭದಲ್ಲಿ ನನ್ನ ಮೇಲೆ ಆಪಾದನೆಗಳು ಮಾಡುವಂಥದ್ದಾಯ್ತು. ಅಲ್ಲಿ ಈಗ ಹಾಕಿದ್ದಂಥ ಮ್ಯಾನ್ಹೋಲ್ಗಳೆಲ್ಲ ಒಡೆದಾಕಿ ಕೆರೆಯಲ್ಲಿ ಕೆರೆ ತುಂಬ ಕಲುಷಿತ ನೀರು ತುಂಬಿರುವಂಥದ್ದಾಗಿದೆ. ಸೊ ಅದರಿಂದ ಈ ಒಂದು ಕೆಲಸ ಸುಮಾರು ದಿವಸಗಳಿಂದ ಬಾಕಿ ಉಳಿದಿತ್ತು. ಈ ಭಾಗದ ಎಲ್ಲ ನಮ್ಮ ನಗರಸಭಾ ಸದಸ್ಯರು ಎಲ್ಲರೂ ಇದ್ರ ಬಗ್ಗೆ ನಿರಂತರವಾಗಿ ನಮಗೂ ಹೇಳ್ತಾ ಇದ್ರು. ನಾವು ಕೂಡ ಇದನ್ನ ಮಾಡಲೇಬೇಕು ಅಂತೇಳಿ ಬಹಳ ದಿವಸಗಳಿಂದ ಕಾದಿದ್ವಿ. ಹಿಂದೆ ಒಂದೆರಡು ಸತಿ ಪ್ರಯತ್ನ ಆಗಿ ಇಲ್ಲಿ ಪೈಪ್ಗಳು ತಂದು ಹಾಕಿದ್ರು, ಕೆಲಸ ಮಾಡಲಿಲ್ಲ ಎಂಪ ಈ ರೀತಿ ಎಲ್ಲ ಆಗಿತ್ತು. ಈ ಒಂದು ಎಪ್ಪತ್ತೊಂದು ಲಕ್ಷಗಳನ್ನ ಕೊಟ್ಟಿದ್ವಿ ನಾವು. ನಾನು ಮಂತ್ರಿ ಆಗಿದ ತಕ್ಷಣ ಇದಕ್ಕೆ ಆದ್ಯತೆ ಕೊಡಬೇಕು ಅಂತ ನಾವು ಮಾಡಿದ್ವಿ. ನಗರಸಭೆಯಲ್ಲಿ ಯಾವ್ಯಾವ ಅನುದಾನ ಉಳಿದಿದೆ ಅದನ್ನೆಲ್ಲ ಪತ್ತೆ ಮಾಡಿ ಹೊಸ ಆಯುಕ್ತರು ಬಂದ ಮೇಲೆ ಈ ಪ್ರಯತ್ನಕ್ಕೆ ಕೈ ಹಾಕಿದ್ವಿ. ಸೊ ಈ ಒಂದು ಗುದ್ಲಿ ಪೂಜೆ ಸಮಾರಂಭದ ವೇದಿಕೆಯಲ್ಲಿ ಇವತ್ತು ನಗರಸಭಾ ಸದಸ್ಯರು, ನಮ್ಮ ಗೋಪಸಂದ್ರದ ಗ್ರಾಮ ಪಂಚಾಯತ್ ಮೆಂಬರು, ನಮ್ಮ ಇ ಅವರು, ಕಮಿಷನರು ಮತ್ತು ಇ ಅವರು, ಎ ಡಬ್ಲ್ಯೂ ಅವರು, ಎ ಇ ಅವರು ಮತ್ತು ಇಲ್ಲಿ ಎಲ್ಲ ನಮ್ಮ ನಗರದ ಎಲ್ಲ ಪ್ರಮುಖ ಮುಖಂಡರು, ಈ ಭಾಗದ ಎಲ್ಲ ನಮ್ಮ ಗ್ರಾಮೀಣ ಪ್ರದೇಶದ ಎಲ್ಲ ಮುಖಂಡರು, ಸ್ನೇಹಿತರು ಮತ್ತು ಎಲ್ಲ ಮಾಧ್ಯಮ ಮಿತ್ರರೆಲ್ಲ ತಾವೆಲ್ಲ ಇಲ್ಲಿ ಭಾಗಿಯಾಗಿದ್ದೀರಾ. ತಮಗೆ ಹಿನ್ನೆಲೆ ಹೇಳಬೇಕು ಅಂತೇಳಿ ಇಷ್ಟು ವಿಚಾರಗಳನ್ನ ತಮ್ಗೆ ಹೇಳುವಂಥದ್ದು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಗೋಪಸಂದ್ರ ಕೆರೆಯನ್ನ ಸಮಗ್ರವಾಗಿ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಯಾಕಂದ್ರೆ ನಗರಕ್ಕೆ ಹೊಂದ್ಕೊಂಡಿದೆ. ಈಗ ಕನಂಪಲ್ಲಿ ಓಟಿ ಕೆರೆ, ಕೆಳಗಿನ ಕೆರೆ ಯಾವ ರೀತಿ ಹೂಳು ತೆಗೆದು ಸುತ್ತಲೂ ಜನಕ್ಕೆ ಉಪಯೋಗ ಆಗೋ ರೀತಿಯಲ್ಲಿ ಮಾಡಬೇಕು ಅಂತ ಮಾಡಿದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಗೋಪಸಂದ್ರ ಕೆರೆ ಕೂಡ ಅಷ್ಟೇ ನಗರಕ್ಕೆ ಹೊಂದ್ಕೊಂಡಿರುವಂಥ ಕೆರೆ ಆದ್ರಿಂದ ಅದು ಆ ಕಡೆ ಗೋಪಸಂದ್ರ ಗ್ರಾಮಸ್ಥರಿಗೂ ಅನುಕೂಲ ಆಗಬೇಕು ಮತ್ತು ಈ ಕಡೆ ನಗರದ ಭಾಗದ ಜನರಿಗೂ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಈಗ ಮೊದಲನೇ ಹಂತದಲ್ಲಿ ಏನಿದಕ್ಕೆ ಒಳಚರಂಡಿ ನೀರು ಹಾದು ಹೋಗ್ತಾ ಇದೆ, ಅದನ್ನ ಬೇರೆಡೆಗೆ ಟ್ರೀಟ್ಮೆಂಟ್ ಪ್ಲಾಂಟ್ಗೆ ಹೋಗೋದಕ್ಕೆ ಮಾಡುವಂಥದ್ದಕ್ಕೆ ನಾವು ಮಾಡ್ತಾ ಇದ್ದೀವಿ. ಮತ್ತೆ ಈಗಾಗಲೇ ನಾನು ಹೇಳಿದ್ದೀನಿ, ನಲವತ್ತು ಕೋಟಿ ರೂಪಾಯಿ ವಿಶೇಷವಾಗಿ ನಾವು ಮಂಜೂರು ಮಾಡಿಸ್ಕೊಂಡಿದ್ದೀವಿ. ಅದನ್ನ ಎಸ್ಟಿಮೇಟ್ ಕೂಡ ಮಾಡುವಂಥ ಕೆಲಸ ಆಗ್ತದೆ. ಈಗಾಗಲೇ ನಮ್ಮ ಹತ್ರ ಇದೆ ಎಸ್ಟಿಮೇಟು, ಆದರೆ ಡೀಟೇಲ್ಡ್ ಎಸ್ಟಿಮೇಟ್ ಮಾಡಬೇಕು ಟೆಂಡರ್ ಕರಿಬೇಕಾದ್ರೆ ಅಂತ ಹೇಳಿ ಈಗ ಅದನ್ನ ಒಳಚರಂಡಿ ಮಂಡಳಿಯವರಿಗೆ ಒಪ್ಸಿದ್ದೀವಿ. ಅವರು ಸ್ಟೇಟ್ ಲೆವೆಲ್ ಬೇರೆ ಏಜೆನ್ಸಿ ಕೊಡಬೇಕು ಅಂತಿದ್ರು, ನಾವು ರಿಕ್ವೆಸ್ಟ್ ಮಾಡಿ ನಮ್ಮ ತ ಎಲ್ಲ ರೆಡಿ ಇದೆ, ಹೆಚ್ಚು ಸಮಯ ವೇಸ್ಟ್ ಆಗಲ್ಲ ಅಂತೇಳಿ ನಾವು ಹೇಳಿದ್ದೀವಿ. ಅದಕ್ಕೆ ಹನ್ನೆರಡುವರೆ ಲಕ್ಷ ರೂಪಾಯಿ ನಾವು ನಮ್ಮ ನಗರಸಭೆಯಿಂದ ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ಗೆ ಡೀಟೇಲ್ ಎಸ್ಟಿಮೇಟ್ ಚಿಂತಾಮಣಿ ಟೌನಲ್ಲಿ ಹಿಂದೆ ನಮ್ಮ ತಂದೆಯವರು ಎಪ್ಪತ್ತೊಂಬತ್ತು ಎಂಬತ್ತನೇ ಇಸ್ವಿಯಲ್ಲಿ ಏನು ಮಂಜೂರು ಮಾಡಿಸಿದ್ರು ಯು ಜಿ ಡಿ, ಅವತ್ತಾಗಿರುವಂಥದ್ದು ಭಾಳಷ್ಟು ಕಡೆ ಸಮಸ್ಯೆಗಳಾಗಿ ನೀರು ಬ್ಲಾಕ್ ಆಗುವಂಥದ್ದು ಬೇರೆ ಬೇರೆ ಕಾರಣಗಳಿಂದ ತೊಂದರೆ ಆಗೋದ್ರ ಜೊತೆಗೆ ಅದನ್ನೆಲ್ಲ ಸರಿಪಡಿಸುವಂಥದ್ದು ಒಂದು ಕೆಲಸ. ಮತ್ತು ಏನೇನು ನಗರಸಭೆಯಲ್ಲಿ ಬಡಾವಣೆಗಳು ಅನುಮೋದನೆ ಆಗಿದೆ, ಅನುಮೋದನೆ ಅಂದ್ರೆ ಅನುಮೋದನೆ ಆಗಿರೋದು ಅಂದ್ರೆ ಖಾತಾಗಳಾಗಿರೋದು, ನಾನು ಎಲ್ಲ ಅಧಿಕೃತ ಅಥವಾ ಅನಧಿಕೃತ ಅಂತ ನಾನು ಹೇಳಕ್ ಹೋಗಲ್ಲ. ಯಾವ್ಯಾವ್ದು ಖಾತಾಗಳಾಗಿದ್ದಾವೆ ಆ ಬಡಾವಣೆಗಳದ್ದು ಕೂಡ ನಾನು ಹಿಂದೆ U I D S S M T scheme ಅಂತ ಹೇಳಿ ಹಿಂದೆ ನಾವು ಸಮೃದ್ಧ ಕನ್ಸಲ್ಟೆಂಟ್ಸ್ ಅಂತಕ್ಕಂಥ ಅವ್ರ ಕೈಯಲ್ಲಿ ನಾನು ಹಿಂದೆ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ನಗರಸಭೆಯಿಂದ ವಹಿಸಿ ಇಡೀ ನಗರದ ಹೊಸ ಬಡಾವಣೆಗಳಲ್ಲಿ ನೀರು ಏನೋ ಒಳಚರಂಡಿ ಇರ್ಬೋದು, ಡ್ರೈನೇಜ್ ಇರ್ಬೋದು, ವಾಟರ್ ಲೈನ್ ಇರ್ಬೋದು, ಇವೆಲ್ಲ ಸಮಗ್ರವಾಗಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಅವಾಗ ಎಸ್ಟಿಮೇಟ್ ಮಾಡಿಸಿದ್ದೆ. ಅವಾಗ ನಾನು ಎಸ್ಟಿಮೇಟ್ ಎಲ್ಲ ತಯಾರಾಗಿತ್ತು. ಆದರೆ ಎಲೆಕ್ಷನ್ ಎರಡ್ ಸಾವಿರದ ಹದಿಮೂರಲ್ಲಿ ನಾವು ಸೋತೋದ್ವಿ. ಆ ಸಂದರ್ಭದಲ್ಲಿ ಅವ್ರು ನೂರು ಕೋಟಿಗೆ ಅಂದಾಜು ಕೊಟ್ಟಿದ್ರು. ನೀವು ನೆನ್ಸ್ಕೋಬಹುದು, ಹಿಂದೆ ಇದ್ದಂತ ಮಾಜಿ ಶಾಸಕರು ಡೆಲ್ಲಿಗೆ ಹೋಗಿ ವೆಂಕಯ್ಯ ನಾಯ್ಡು ಅವರು ನಗರಾಭಿವೃದ್ಧಿ ಸಚಿವರಾಗಿದ್ರು ಅಂತ ಕಾಣುತ್ತೇವೆ. ಅವರು ಉಪಾಧ್ಯಕ್ಷರಾಗಕ್ ಮುಂಚೆ ಅವ್ರಿಗೆ ಒಂದು ಮನವಿ ಕೊಟ್ಬಿಟ್ಟು ಫೋಟೋ ಎಲ್ಲ ಕಡೆ ಪೇಪರಲ್ಲಿ ಬಂದ್ಬಿಟ್ಟು ಆಮೇಲೆ U I D S S M T ಇಲ್ಲ, ಏನು ಇಲ್ಲ, ಅದು ಅಲ್ಲಿಗೆ ಹೋಯ್ತು. ನೂರು ಕೋಟಿ ಎಂದಾಯ್ತು. ನಮಸ್ಕಾರ ಶ್ರೀನಗರ್. ಆ, ಏನೇನು ಅವ್ರು ಮಾಡಿದ್ರು ಅದೆಲ್ಲ. ಮತ್ತೆ ನಾನೇನು ಆಸೆ ಪಟ್ಟಿದ್ದೆ ಆ ರೀತಿಯಲ್ಲಿ ಇವತ್ತು ಕಾರಣ ಇಷ್ಟೇ, ಎಲ್ಲೆಲ್ಲಿ ಹೊಸ ಬಡಾವಣೆಗಳಿದಾವೆ ಅಲ್ಲಿ ಯು ಜಿ ಡಿ ಯಾಕೆ ಆಗ್ಬೇಕು ಅಂದ್ರೆ, ಯು ಜಿ ಡಿ ಆದಾಗ ಲೆವೆಲ್ ಸೆಟ್ ಆಗ್ತದೆ, ಮ್ಯಾನುವಲ್ ಲೆವೆಲ್ ಸೆಟ್ ಆಗ್ತದೆ, ಮ್ಯಾನುವಲ್ ಲೆವೆಲ್ಗೆ ರೋಡ್ ಬರ್ತದೆ ಅಂತ ಒಂದು ಅಂದಾಜು ಫಿಕ್ಸ್ ಆಗುತ್ತೆ. ಮನೆ ಕಟ್ಟೋರು ರೋಡ್ ಲೆವೆಲ್ ನೋಡ್ಕೊಂಡು ಮನೆ ಕಟ್ಟಕ್ ಆಗತ್ತೆ. ಈಗ ಏನಾಗಿದೆ, ಅಲ್ಲಿ ಏನು ಲೆವೆಲ್ಸ್ ಇಲ್ಲ, ಏನು ಇಲ್ಲ, ಒಂದ್ ಸುಮ್ಮನೆ ಕಲ್ಲುಗಳು ಹಾಕಿ ಮಾಡಿರುವಂತ ಬಡಾವಣೆಗಳಲ್ಲಿ ಒಬ್ರು ಎರಡು ಅಡಿಗೆ ಮೇಲ್ ಕಟ್ತಾರೆ, ಒಬ್ರು ಮೂರ್ ಅಡಿ ಕಟ್ತಾರೆ, ಒಬ್ರು ನಾಲ್ಕು ಅಡಿ ಕಟ್ತಾರೆ. ಇರೋದು ಇಪ್ಪತ್ತಡಿ ರೋಡ್ಗಳು ಅವಾಗ ಮಾಡಿರುವಂತದ್ದು. ಇಪ್ಪತ್ತಡಿ ರೋಡಲ್ಲಿ ಮತ್ತೆ ಮನೆ ಒಳಕ್ಕೆ ಕಾರು ಹೋಗಕ್ಕೋ ಮೋಟರ್ ಸೈಕಲ್ ಹೋಗಕ್ಕೆ ರ್ಯಾಂಪ್ ಹಾಕ್ತಾರೆ ರೋಡ್ ರೋಡಲ್ಲಿ. ಇಪ್ಪತ್ತಡಿ ರೋಡ್ ನಾಲ್ಕೈದು ಅಡಿ ರ್ಯಾಂಪ್ ಬಂದ್ರೆ ರೋಡ್ ಎಷ್ಟಾಗುತ್ತೆ ಯೋಚನೆ ಮಾಡಿ. ನಾಳೆ ಅದನ್ನೇನಾದ್ರೂ ಮಾತಾಡಿದ್ರೆ ಅವನಪ್ಪ ನಮ್ಗೆ ತೊಂದರೆ ಮಾಡಿದ್ರು ಅಂತ ಹೇಳ್ತಾರೆ. ಆ ಅವೆಲ್ಲ ತೊಂದರೆ ಆಗ್ಬಾರ್ದು ಅಂತ ಹೇಳಿ ದೂರದೃಷ್ಟಿ ಇಟ್ಕೊಂಡು ಈಗ ಒಂದೊಂದು ಹಂತ ಹಂತ ಹಂತವಾಗಿ ಒಳಚರಂಡಿ ಮಾಡಿಸ್ಬಿಡೋಣ, ಮನೆಗಳು ಇರ್ಲಿ ಬಿಡ್ಲಿ. ಆಮೇಲೆ ಪ್ಲಾನ್ ಪ್ರಕಾರ ಆ ಮನೆಗಳು ಎಲ್ಲಿ ಏನ್ ಸೈಟ್ ಇರ್ತದೆ ಆ ಸೈಟ್ ಒಳಕ್ಕೆ ಪೈಪ್ ಹಾಕ್ಸ್ಬೇಕು ಅಂತ ಮಾಡ್ತಾ ಇದೀವಿ. ನಾಳೆ ಯು ಜಿ ಡಿ ಕನೆಕ್ಷನ್ ತಗೋಬೇಕಾದ್ರೆ ಮತ್ತೆ ಪೈಪ್ ಹೊಡೆಯೋದು ಮತ್ತೊಂದು ಆಗ್ಬಾರ್ದು ಅಂತೇಳಿ ಆ ಮನೆಗಳ ಪ್ಲಾನ್ ಇಟ್ಕೊಂಡು ಅಕಸ್ಮಾತ್ ಸಣ್ಣ ಪುಟ್ಟ ಅಕಸ್ಮಾತ್ ಕೆಲವು ಕಡೆ ಸಮಸ್ಯೆ ಬರ್ಬೋದು, ಯಾಕಂದ್ರೆ ಅಲ್ಲಿ ಕಲ್ಲುಗಳು ಮತ್ತೊಂದು ಹಿಂದೆ ಇರ್ಬೋದು, ಅವ್ರನ್ನ ಟೈಮಲ್ಲಿ ಸ್ವಲ್ಪ ಕೆಲಸ ಮಾಡುವಂತ ಟೈಮಲ್ಲಿ ಸ್ವಲ್ಪ ಹೆಚ್ಚು ಗಮನ ಕೊಟ್ಟು ಮಾಡ್ಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತೀವಿ. ಇದನ್ನ ಮಾಡುವಂತದಕ್ಕೆ ನಲವತ್ತು ಕೋಟಿ ರೂಪಾಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ಪ್ಲಸ್ ಚಕ್ರಟಳ್ಳಿ ಹತ್ರ ಕೆರೆ ಪಕ್ಕದಲ್ಲಿ ಎರಡು ಎಕರೆ ಇವತ್ತು ಸರ್ವೆ ನಂಬರು ಸರ್ವೆ ನಂಬರ್ ಒಂಬತ್ತರಲ್ಲಿ ಎರಡು ಎಕರೆ ಈಗ ಅದನ್ನ ನಮ್ಮ ನಗರಸಭೆಗೆ ವಹಿಸಿರುವಂತಾಗಿದೆ. ಅಲ್ಲಿ ಹೊಸ ಟೆಕ್ನಾಲಜಿಯಲ್ಲಿ ಟ್ರೀಟ್ಮೆಂಟ್ ಪ್ಲಾಂಟ್ ಆಗುತ್ತೆ, ಅಲ್ಲಿ ಹೊಸ ಟ್ರೀಟ್ಮೆಂಟ್ ಪ್ಲಾಂಟ್ ಆಗುತ್ತೆ, ಅದಕ್ಕೂ ಇದ್ರಲ್ಲಿ ತಗೊಳ್ತೀವಿ. ಒಟ್ಟು ನಾವು ಐವತ್ತೇಳು ಐವತ್ತ ಎಂಟು ಕೋಟಿ ರೂಪಾಯಿಗೆ ಅಂದಾಜು ಮಾಡಿಸಿದ್ವಿ ಈ ಟ್ರೀಟ್ಮೆಂಟ್ ಪ್ಲಾಂಟ್. ಇವತ್ತು ಎಷ್ಟು ಕೆಪಾಸಿಟಿ?
ಎರಡು ಎಮ್ ಎಲ್ ಡಿ ಇದೆ. ಇದನ್ನ ಇನ್ನೆರಡು ಎರಡೂವರೆ ಎಮ್ ಎಲ್ ಅಲ್ಲ, additional four point five six M L D six, ಅದು ಆರು ಪಾಯಿಂಟ್ ಆರು M L D million million litres per day ಅಂತ. ಇದು ಈಗ ಎರಡು ಎಮ್ ಎಲ್ ಡಿ ಇದೆ. ಈಗ ಹೋಗ್ತಾನೆ ಇಲ್ಲ ನೀರು, ಇದಕ್ಕೆ ಹೋಗ್ತಾನೆ ಇಲ್ಲ. ಆದ್ರೆ ಈಗ ಇವಾಗ ಇದನ್ನ ನಾವು ಚಾಲನೆ ಮಾಡಿದಾಗ ಈ ಟ್ರೀಟ್ಮೆಂಟ್ ಪ್ಲಾಂಟ್ ಚಾಲನೆ ಆಗ್ತದೆ. ಅವಾಗ ಆ ನೀರು ಮುಂದೆ ಕೆರೆಗಳಿಗೆ ಮತ್ತೊಂದಕ್ಕೆ ಹೋಗೋದಕ್ಕೆ ಸಾಧ್ಯ ಆಗ್ತದೆ. ಸ್ವಲ್ಪ ಇಲ್ಲಿ ಗೋಪಸಂದ್ರ ಕೆರೆಗೆ ನಾವು ಬೇರೆ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡುವಂಥದ್ದು ಮಾಡಬೇಕು. ಈಗ ಸಾಧ್ಯವಾದ್ರೆ ನಾವು ಮುಂದಿನ ದಿನಗಳಲ್ಲಿ ಟ್ರೀಟೆಡ್ ವಾಟರ್ ತರಕ್ಕೆ ಈ ಕಡೆಯಿಂದೆಲ್ಲ ತರುವಂತದಕ್ಕೆ ಮಾಡ್ತಾ ಇದೀವಿ. ಅದನ್ನ ಯಾವ ರೀತಿ ತರ್ಬೋದು ಅನ್ನೋದು ನೋಡೋಣ. ಯಾಕಂದ್ರೆ ಗೋಪಸಂದ್ರದ ಭಾಗದ ರೈತರು ಬೇಡಿಕೆ ಇದೆ. ನನಗೆ ಹಿಂದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಭಾಷಣ ಅಲ್ಲಿ ಊರಲ್ಲಿ ಎಲೆಕ್ಷನ್ ಕ್ಯಾನ್ವಾಸ್ ಬಂದಾಗ ನೀವು ಯು ಜಿ ಡಿ ನೀರನ್ನ ಅಲ್ಲಿ ಮುಂದೆ ತಗೊಂಡೋಗಲ್ಲ ಅಂತ ಮಾತು ಕೊಡಿ ಅಂತ ಕೇಳ್ತಾರೆ. ನಾನು ಹೆಂಗ್ ಮಾತು ಕೊಡೋದು ಹೇಳಿ, ಯಾವ್ದು ನಾನು ಮಾತು ಕೊಡಕ್ ಸಾಧ್ಯ ಇದೆಯಪ್ಪ? ಈ ರೀತಿ ಕೇಳ್ತಾರೆ. ಯಾಕಂದ್ರೆ ಅದು ತಪ್ಪಾಗುತ್ತೆ, ಮಾಲಿನ್ಯ ಆಗೋದು. ನಾಳೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಂದ ಅಧಿಕಾರಿಗಳ ಮೇಲೂ ಆಕ್ಷನ್ ಆಗುತ್ತೆ, ಎಲ್ರಿಗೂ ಆಗುತ್ತೆ, ತೊಂದರೆ ಆಗುತ್ತೆ, ಕಾಯಿಲೆಗಳು ಬರ್ತದೆ, ಇವೆಲ್ಲ ಸಮಸ್ಯೆಗಳಾಗ್ತದೆ. ಅದರಿಂದ ಇವತ್ತು ಇದರಲ್ಲಿ ಈಗ ಅದಕ್ಕೆ ಸುಮಾರು ಐದು ಪಾಯಿಂಟ್ ಎಂಟು ಎಂಟು ಕಿಲೋಮೀಟರ್ ಲೈನ್ ಈಗ ಇದರಲ್ಲಿ ತೆಗೆದುಕೊಳ್ಳುವಂತ ಆಗ್ತಾ ಇದೆ. ಅದರಲ್ಲಿ ಗೋಪಸಂದ್ರದು ಒಂದು ಪಾಯಿಂಟ್ ಒಂದು point one six one one point six two kilometres line ಎಲ್ಲ ಕ್ಲಿಯರೆನ್ಸು ಅದನ್ನೆಲ್ಲ ಏ ಬಾಪ ಬೆಂದೋಗ್ತಿ ಈ ಕಡೆ ಅದೇ. ಆಮೇಲೆ ನೆಕ್ಕುಂದಿ ಟ್ಯಾಂಕ್ ಅಲ್ಲಿ ನಾಲ್ಕು ಪಾಯಿಂಟ್ ಒಂದು ಎಂಟು ಕಿಲೋಮೀಟರ್ ಮ್ಯಾನುವಲ್ ರಿಪೇರಿ, ಅರವತ್ತೊಂದು ಮ್ಯಾನುವಲ್ಗಳು ರಿಪೇರಿ ಆಗ್ಬೇಕಾಗುತ್ತೆ. ಎಲ್ಲ ತೂತಿಗಳು ಇಟ್ಬಿಟ್ಟಿದ್ದಾರೆ, ಮುಚ್ಚಿಬಿಟ್ಟವ್ರೆ ನೋಡಿ. ಇಲ್ಲಿ ಮ್ಯಾನುವಲ್ ಕಾಣ್ತಾ ಇತ್ತು ಮೊದಲು ರೋಡ್ ಪಕ್ಕದಲ್ಲಿ, ಈಗ ಕಾಣೋದೇ ಇಲ್ಲ. ಈಗ ಇದೆಲ್ಲ ಹುಡುಕ್ಬೇಕು, ಹುಡುಕ್ಬಿಟ್ಟು ಅದನ್ನೆಲ್ಲ ಮಾಡ್ಬೇಕು. ಹತ್ತೊಂಬತ್ತು ಮ್ಯಾನುವಲ್ ಹೊಸದಾಗಿ ಕಟ್ಟುವಂಥದ್ದು ಮಾಡ್ತೀವಿ. ಮತ್ತೆ ಈ ಒಂದು kilometre providing of and laying of outfall sewer replacement. ಏನೋ ಔಟ್ಫಾಲ್ ಅಂದ್ರೆ ಆಚೆ ಬೀಳೋ ಇದನ್ನ ಆ ಒಂದು ಪಾಯಿಂಟ್ ಒನ್ ಕಿಲೋಮೀಟರ್, ಒಂದು ಕಿಲೋಮೀಟರ್ ಒಂದ್ ಕಿಲೋಮೀಟರ್. ಆಮೇಲೆ ಮಿಕ್ಕಿದ್ದೆಲ್ಲ ಇನ್ನ ಅದನ್ನ ನಿರ್ವಹಣೆ ಮಾಡುವಂಥದ್ದು. ಹೊಸ ಔಟ್ಫಾಲ್ ಇವೆರಡು ಸೇರಿ ಒಂದು ಕಿಲೋಮೀಟರ್. ಗೋಪಸಂದ್ರದ್ದು ಪಾಯಿಂಟ್ ಫೋರ್ ಸಿಕ್ಸ್ ಅರ್ಧ ಕಿಲೋಮೀಟರ್ಗಿಂತ ಕಮ್ಮಿ, ನೆಕ್ಕೊಂದಿದ್ದು ಅರ್ಧ ಕಿಲೋಮೀಟರ್ಗಿಂತ ಸ್ವಲ್ಪ ಜಾಸ್ತಿ, ಜಾಸ್ತಿ ಹೆಚ್ಚು ಕಮ್ಮಿ ಸೇಮ್. ಇವಿಷ್ಟು ಈಗ ನಾವು ತರ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದೇನೆ. ಶಿವರಾಜ್ ಅಂತ ಏನಪ್ಪ ಈಗ ನೋಡಿ, ಕರೆಕ್ಟಾಗಿ ಆಗ್ಬೇಕಪ್ಪ. ನೀವು ಕರೆಕ್ಟಾಗಿ ಮಾಡಲಿಲ್ಲ ಅಂದ್ರೆ ನಾವು ಬಿಲ್ ಕೊಡ್ಸಲ್ಲ. ಅಲ್ಲ, ನಾನು ಹೇಳ್ತಾ ಇದ್ದೀನಿ ವಿಷಯ, ಯಾಕಂದ್ರೆ ಕರೆಕ್ಟ್ ಕೆಲಸ ಆಗ್ಬೇಕಿದು ಬಹಳ ನಾವು ಕಷ್ಟಪಟ್ಟು ಮಾಡಿರೋದು. ಕೂತ್ಕೊಳ್ಳಿ. ಈಗ ಇದ್ರ ಜೊತೆಯಲ್ಲಿ ಈಗ ನಾನು ಗ- ನೆಕ್ಕುಂದಿ ಕೆರೆ ಸುಮಾರು ಮೂವತ್ತೈದು ಕೋಟಿ ರೂಪಾಯಿ ಅದಕ್ಕೆ ದುಡ್ಡು ಹಾಕ್ಸಿ ಅದನ್ನ ಅಭಿವೃದ್ಧಿ ಮಾಡೋದಕ್ಕೆ ಇದು ಮಾಡಿದ್ದೀವಿ ನಾವು. ಈಗ ಸ್ಟೇಟ್ ಲೆವೆಲ್ ಕಮಿಟಿಯಲ್ಲಿ ಕ್ಲಿಯರ್ ಆಗಿದೆ, ಅದು ಫೈನಲ್ ಅಪ್ರೂವ್ ಆಗುತ್ತೆ, ತೊಂದರೆ ಇಲ್ಲ, ಯಾಕಂದ್ರೆ ಕ್ಲಿಯರೆನ್ಸ್ ಇದೆ ನಮಗೆ. ಪ್ಲಸ್ ಕರಂಪಲ್ಲಿ ಕೆರೆನು ಕರಂಪಲ್ಲಿ ಕೆರೆನು ಕೂಡ ನಾವು ಮೂವತ್ತೈದು ಕೋಟಿ ರೂಪಾಯಲ್ಲಿ ಹೊಸದಾಗಿ ಕೆರೆ ಸಾಮರ್ಥ್ಯವನ್ನ ಜಾಸ್ತಿ ಮಾಡುವಂಥದ್ದಕ್ಕೆ ಮಾಡ್ತಾ ಇದೀವಿ. ನೆಕ್ಕುಂದಿ ಕೆರೆನೂ ಅಷ್ಟೇ. ಎಷ್ಟು ಎಮ್ ಎಲ್ ಡಿ ಜಾಸ್ತಿ ಆಗುತ್ತಮ್ಮ?
ಡಬಲ್ ಆಗುತ್ತೆ. ಮೂವತ್ತೈದು ಎಂ ಸಿ ಎಫ್ ಟಿ ಇಂದ ಮಿಲಿಯನ್ ಕ್ಯೂಬಿಕ್ ಫೀಟ್ ಇಂದ seventy five million cubic feet ಆಗುತ್ತೆ. ಸೊ ಡಬಲ್ ಮಾಡುವಂಥದ್ದು ಮಾಡ್ತಾ ಇದೀವಿ. ಎಲ್ಲ ಏನಕ್ಕಂದ್ರೆ ಮುಂದೆ ಎತ್ತಿನಹೊಳೆ ನೀರು ಬರುವಂಥದ್ದು ಕಾರಣದಿಂದ ನೆಕ್ಕುಂದಿ ಕೆರೆ ಇರ್ಬೋದು, ಕನಂಪಲ್ಲಿ ಕೆರೆ ಇರ್ಬೋದು, ಅಥವಾ ಬಕ್ನಳ್ಳಿ ಅರಸಿನ ಕೆರೆ, ಅದು ಅರಸಿನ ಕೆರೆ ಇರೋ ಕೆರೆ ಮುಂದ್ಗಡೆ ನಾವು ಅದಕ್ಕೆ ಡ್ಯಾಮ್ ಕಟ್ಟೆ ಕಟ್ಟೆ ಕಟ್ಬಿಟ್ಟು ದೊಡ್ಡದಾಗಿ ಅದು ಇದು ಎರಡು ಬೆರೆಸ್ಕೊಂಡು ಮೂರು ಪಟ್ಟು ಜಾಸ್ತಿ ಮಾಡೋದಕ್ಕೆ ಇಪ್ಪತ್ತ ಏಳು ಎಂ ಸಿ ಎಫ್ ಟಿ ಈಗಿರೋದು ಆಕ್ಚುಲಿ ಅದ್ರ ಕೆಪಾಸಿಟಿ ಮೂವತ್ತೇಳು ಎಂ ಸಿ ಅಲ್ಲಲ್ಲ ಮೂವತ್ತೈದು ರೆಕಾರ್ಡಲ್ಲಿ ಇರೋದು ಎಂ ಸಿ ಎಫ್ ಟಿ ಮೂವತ್ತೈದು ರೆಕಾರ್ಡಲ್ಲಿ ಇರುವಂಥದ್ದು ಇಪ್ಪತ್ತ ಏಳು ಇಪ್ಪ ಇಪ್ಪತ್ತಾರು ಮಾತ್ರ ಈಗ ಶೇಖರಣೆ ಆಗ್ತಾ ಇದೆ. ಅದನ್ನ ನಾವು ನೂರ ಎಂ ಸಿ ಎಫ್ ಟಿ ವರೆಗೂ ತಂದ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ಇವತ್ತು ನಾವು ಎಲ್ಲ ಪ್ರಯತ್ನ ಮಾಡ್ತಾ ಇದೀವಿ. ಅದು ಸಣ್ಣ ನೀರಾವರಿ ಇಲಾಖೆಯಿಂದ ಮಾಡ್ಸಕ್ ಕೊಟ್ಟಿದ್ದೀನಿ. ಗ್ಯಾರಂಟಿ ಹಣ ಒದಗಿಸ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ಸದ್ಯದಲ್ಲೇ ಈಗ ಚುನಾವಣೆ ಆದ್ಮೇಲೆ ಅದು ಕೂಡ ಮಂಜೂರಾಗುತ್ತೆ. ಯಾಕಂದ್ರೆ ಇವೆರಡು ಕ್ಲಿಯರ್ ಆಗಿದೆ. ಇವೆರಡು ನನ್ನ ಹತ್ರ ಸ್ಟೇಟ್ ಲೆವೆಲ್ ಅಲ್ಲಿ ಕ್ಲಿಯರ್ ಆಗಿರುವಂತ ದಾಖಲೆ ಇದೆ. ಪ್ಲಸ್ ಅಮೃತ್ ಟೂ ಅಲ್ಲಿ ಹದಿನೈದು ಕೋಟಿ ರೂಪಾಯಲ್ಲಿ I B ಹತ್ರ ನಮ್ಮ ಟಿ ಬಿ ಟ್ಯಾಂಕ್ ಏನಿದೆ ಐದು ಲಕ್ಷ ಲೀಟರ್ ಬದಲು ಹತ್ತು ಲಕ್ಷ ಲೀಟರ್ದು ಓವರ್ ಹೆಡ್ ಟ್ಯಾಂಕ್ ಮಾಡ್ತಾ ಇದೀವಿ. ಕೆಲವೆಲ್ಲ ಲೈನ್ಸ್ ಎಲ್ಲ ಕೆಲವು ಬದಲಾಯಿಸ್ತಾ ಇದೀವಿ. ಕೆಲವೆಲ್ಲ ಟ್ಯಾಂಕ್ ಇದು ಈಗ ಉದಾಹರಣೆಗೆ ನಮ್ಮ ಜೇಳೂರು ರೋಡ್ ಟ್ಯಾಂಕಿಗೆ ಪೈಪ್ ಲೈನು, ಮಾರ್ಕೆಟ್ ಏರಿಯಾ. ಆಮೇಲೆ ಇದರಲ್ಲಿ ಈಗ ನಲ್ವತ್ತು ಕೋಟಿ ಲೈನ್ ತಗೊಳ್ತೀವಿ. ಚೇಳೂರು ರೋಡಲ್ಲಿ ಲೈನ್ ತಗೋಬೇಕು, ಹೊಸ ಯು ಜಿ ಲೈನ್ ಹಾಕ್ಬೇಕು. ಯಾಕಂದ್ರೆ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಅಂಗಡಿಗಳಿದಾವೆ, ನಾಳೆ ಅಲ್ಲಿ ಟಾಯ್ಲೆಟ್ ನಾಳೆ ಹೋಟ್ಲೋ ಗಿಟ್ಲೋ ಕಟ್ಟಿದ್ರೆ ಅವ್ರು ಯು ಜಿ ಡಿ ಕೊಡೋದಕ್ಕೆ ಇನ್ನೆಲ್ಲೂ ಹುಡ್ಕೊಂಡು ಹೋಗಕ್ಕಾಗಲ್ಲ. ಯಾಕಂದ್ರೆ ನಾವು ರೋಡಲ್ಲಿ ಇರ್ಲೇಬೇಕು. ಎಲ್ಲ ಮೇನ್ ರೋಡ್ಸ್ ಅಲ್ಲಿ ಇವತ್ತು ಯು ಜಿ ಡಿ ಇರ್ಬೇಕು. ಎಂ ಜಿ ರೋಡಲ್ಲಿ ಚೆಕ್ ಮಾಡ್ಬಿಡಿ.
ಇಲ್ಲ ಸರ್, ಒಂದೇ ಬದಿ ಇರೋದು, ಒಂದೇ ಸೈಡ್ ಇರೋದು, ಇನ್ನೊಂದು ಸೈಡ್.
ಹಾ ಅಲ್ಲ ಅದನ್ನೇ ಅದನ್ನೆಲ್ಲ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ, ಅದನ್ನೆಲ್ಲ ಎಸ್ಟಿಮೇಟ್ ಅಲ್ಲಿ ಸೇರಿಸ್ಕೊಳ್ಳಿ. ಯಾಕಂದ್ರೆ ಊರ್ ಬೆಳೆದಂಗೆಲ್ಲ ನಾವು ಮತ್ತೆ ಅದನ್ನ ನೆಕ್ಸ್ಟ್ ಮಾಡಕ್ ಆಗೋದಿಲ್ಲ. ಸೊ ಜನ ಮತ್ತೆ ಈ ಕಡೆಯಿಂದ ಆ ಕಡೆ ಕಟ್ ಮಾಡಿ ಹಾಕಕ್ ಆಗೋದಿಲ್ಲ. ಇವನ್ನೆಲ್ಲ ಸ್ವಲ್ಪ ಮುಂಜಾಗ್ರತೆಯಿಂದ ಇವೆಲ್ಲ ಮಾಡ್ಬೇಕು ಅಂತ ಹೇಳಿ ಈ ರೀತಿ ಹಲವಾರು ಪ್ರಯತ್ನಗಳು ಮಾಡ್ತಾ ಇದೀವಿ. ಈ ಸರ್ಕಲ್ದು ಈ ಸರ್ಕಲ್ಲು ಹಾಕ್ಸಿದೀವಿ. ಇದು ಪೂರ್ತಿ ಡಿಸೈನ್ ಮಾಡ್ತೀವಿ. ಇದು ಪೂರ್ತಿ ಚೆನ್ನಾಗಿ ಡಿಸೈನ್ ಮಂಜೂರಾಗಿದೆ. ಇದೆಲ್ಲ ಜೂನ್ ಮೇಲೆ ಎಲ್ಲ ಕೆಲಸ ಶುರುವಾಗ್ತದೆ. ಜೊತೆಗೆ ನಮ್ಮ ಚಿಂತಾಮಣಿ ಓಟಿಕೆರೆ, ಓಟಿಕೆರೆ ಅಂದ್ರೆ ಚಿನ್ನಚೆರುವು ಕನಪಲ್ಕಿಂದ ಚಿನ್ನ ಅಲ್ಲಿಂದ ಹಿಡಿದು ಪಿ ಸಿ ಆರ್ ಕಾಂಪ್ಲೆಕ್ಸ್ ವರೆಗೂ ಅದು ಜಂಕ್ಷನ್ಸ್, ಬೆಂಗಳೂರು ಸರ್ಕಲ್ ಇರ್ಬೋದು, ತಾಲೂಕ್ ಆಫೀಸ್ ಸರ್ಕಲ್ ಇರ್ಬೋದು, ಎಲ್ಲೆಲ್ಲಿದೆ ಅದು. ಮತ್ತೆ ಲೈಟ್ಸ್ ಲೈಟ್ ಪೂರ್ತಿ ಬದಲಾಯಿಸ್ತೀವಿ. ಮುಂದೆ ಇದು ನ್ಯಾಷನಲ್ ಹೈವೇಲಿ ಈಗ ಫೋರ್ ಲೇನ್ಗೆ ನಾವು ಪ್ರಪೋಸ್ ಮಾಡಿದ್ದೀವಿ, ಆಗಿದೆ, ಸ್ಯಾಂಕ್ಷನ್ ಆಗಿದೆ. ಚಿಕ್ಕಬಳ್ಳಾಪುರದಿಂದ ಮುಳಬಾಗಲ್ವರೆಗೂ ಅದು ಟೆಂಡರ್, ಅದು ಡಿಸೈನ್ಗೆ ರೆಡಿ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ, ಇದನ್ನ ಡಬಲ್ ರೋಡ್ ಮಾಡೋದಕ್ಕೆ ಈ ಕಡೆ ಚಿಂತಾಮಣಿ ನಮ್ಮ ವಾಲ್ಮೀಕಿ ಸರ್ಕಲ್ ಇಂದ ತಿಮ್ಸಂದ್ರದವರೆಗೂ ಇನ್ನ ಎಷ್ಟು ಮುಂದೆ ಆಗುತ್ತೋ ಅಷ್ಟು ಮುಂದೆ ಡಬಲ್ ರೋಡ್ ಮಾಡಬೇಕು. ಇದನ್ನು ಕೂಡ ಅಲ್ಲಿ ಗೋಪ್ಸ್ ನಮ್ಮ ಬೂರ್ಮಾಕ್ಲಹಳ್ಳಿ ದಾಟಿ ಕ್ರಾಸ್ ವರ್ಗೂ ಡಬಲ್ ರೋಡ್ ಮಾಡ್ಬೇಕು ಅನ್ನೋದು ನಾವು ಉದ್ದೇಶ ಇದೆ. ಯಾಕಂದ್ರೆ ಒಂದ್ಸತಿ ಬೈಪಾಸ್ ಆದ್ರೆ ಒನ್ ಟೈಮ್ ಡೆವಲಪ್ಮೆಂಟ್ ಅಂತ ಮಾಡ್ತಾರೆ. ಒನ್ ಟೈಮ್ ಡೆವಲಪ್ಮೆಂಟ್ ಮಾಡಿ ಹ್ಯಾಂಡ್ ಓವರ್ ಮಾಡ್ಬಿಡ್ತಾರೆ ಪಿ ಡಬ್ಲ್ಯೂ ಡಿಗೆ. ಆ ಇದ್ರಲ್ಲಿ ಇದನ್ನ ಮಾಡ್ಬೇಕು ಅಂತ ನಾವು ಅದಕ್ಕೆ ಅವ್ರಿಗೆ ಏಜೆನ್ಸಿ ಫಿಕ್ಸ್ ಆದ್ಮೇಲೆ ಅವ್ರ ಕೈಲಿ ಇದನ್ನೆಲ್ಲ ಎಸ್ಟಿಮೇಟ್ ಮಾಡಿಸ್ತೀವಿ. ಇವೆಲ್ಲ ಮಾಡಿಸುವಂಥದ್ದು ಮಾಡ್ತೀವಿ. ಈಗ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿಸ್ತೀವಿ. ಈಗ ದಿವಸಗಳಿಂದ ಸುಭಾಷ್ ಚಂದ್ರ ಬೋಸ್ ಸರ್ಕಲ್ ಅಂತ ಹೆಸರಿಡ್ಬೇಕು ಅಂತ ಹೇಳಿ ಹಿಂದೆ ಪ್ರಸ್ತಾವನೆಗಳಾಗಿ ಹೋಗಿತ್ತು. ಈಗ ಸರ್ಕಾರಕ್ಕೆ ಕಳಿಸಿದೀವಿ ಅದು. ಈಗ ಅದಾದ ಅದನ್ನ ಬೇಗ ಅದನ್ನ ಮಂಜೂರು ಮಾಡಿಸುವಂತ ಕೆಲಸವನ್ನ ಮಾಡ್ತೀವಿ. ಈಗ ಈ ವೃತ್ತಕ್ಕೆ ಅಲ್ಲಿ ವಾಲ್ಮೀಕಿ ವೃತ್ತ ಆಗಿದೆ, ಇಲ್ಲಿ ಸುಭಾಷ್ ಚಂದ್ರ ಬೋಸ್ ವೃತ್ತ ಅಂತ ಹೇಳಿ ಬಹಳ ದಿವಸಗಳಿಂದ ಹುಡುಗರು ಕೇಳ್ತಾ ಇದ್ದಿದ್ರಿಂದ ಅದು ಈಗಾಗಲೇ ಮುನ್ಸಿಪಾಲಿಟಿಯಿಂದ ಹೋಗಿ ಪೆಂಡಿಂಗ್ ಬಿದ್ದೋಗಿತ್ತು ಅದು ಡಿಸ್ಟ್ರಿಕ್ಟ್ ಆಫೀಸಲ್ಲಿ. ನಾವು ಮತ್ತೆ ಈಗ ಅದನ್ನ ತೆಗೆಸಿ ಈಗ ಅದನ್ನ ಮಂಜೂರಾತಿಗೆ ಅದನ್ನ ಕಳಿಸಿದೀವಿ. ಅದಾಗತ್ತೆ, ಅದೇನು ಇದೇನು ಇದೆಲ್ಲ. ಇದ್ರ ಜೊತೆಗೆ ನಾವು ಇನ್ನೂ ಒಂದು ಸ್ಕೀಮಲ್ಲಿ ಕರೆಪಲ್ಲಿಯಿಂದ ಮುಳಬಾ ಇದು ನಮ್ಮ ಮುರುಗಮಲ್ಲಾಗ ಹೋಗೋ ರೋಡಲ್ಲಿ ಅಲ್ಲಿ ಸ್ವಲ್ಪ ಡಬಲ್ ರೋಡ್ ಮಾಡ್ಬೇಕು ಅನ್ನೋ ಉದ್ದೇಶ ಇದೆ. ಯಾಕಂದ್ರೆ ನೆಕ್ಸ್ಟ್ ಈಗ ಕೈಗಾರಿಕೆಗಳು ಬಂದಂತ ಸಂದರ್ಭದಲ್ಲಿ ನಮ್ಮ ರೈಲ್ವೆ ಅಂಡರ್ ಪಾಸ್ ಇಂದ ಹಿಡಿದು ಕನ್ಶೆಟ್ಟಹಳ್ಳಿವರೆಗೂ ಡಬಲ್ ರೋಡ್ ಆಗುತ್ತೆ. ಅದು ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಖಂಡಿತ ಮಾಡ್ತಾರೆ. ಅದನ್ನು ಕೂಡ ಈಗ ಮುಂದಿನ ದಿನಗಳಲ್ಲಿ ಮಾಡುವಂಥದ್ದಾಗತ್ತೆ. ಈಗ ಇನ್ನೊಂದು ಸ್ಕೀಮಲ್ಲಿ ಅದು ಸದ್ಯದಲ್ಲಿ ಅನ್ಮ ಅನುಮೋದನೆ ಸಿಗತ್ತೆ. ನಾನು ಕರಿಯಪ್ಪಲ್ಲಿ ಹತ್ರ ಅಲ್ಲಿ ಡಬಲ್ ರೋಡ್ ಮಾಡಬೇಕು. ಮುರುಗಮಲ್ಲ ಹತ್ರ ಏನು ಸ್ವಲ್ಪ ಬೆಂಡಿದೆ, ಅದು ಆಕ್ಸಿಡೆಂಟ್ ಆಗ್ತಾ ಇದೆ, ಆಕ್ಸಿಡೆಂಟ್ ಸ್ಪಾಟ್ಸ್, ಅದನ್ನ ಕ್ಲಿಯರ್ ಮಾಡಬೇಕು. ಅದನ್ನ ಡಬಲ್ ರೋಡ್ ಮಾಡ್ಬೇಕಾ, ಸ್ಟ್ರೈಟ್ ಅನ್ನು ಹೆಂಗ್ ಮಾಡ್ಬೇಕು ಅನ್ನೋದಕ್ಕೆ ಅದಕ್ಕೆ ದುಡ್ಡು ಬೇಕು ಅಂತ ಕೇಳಿದ್ದೀನಿ, ಅದು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಮೈಲಾಂಡಹಳ್ಳಿ ಹತ್ರ ಕೂಡ ಅಲ್ಲಿ ಡಬಲ್ ರೋಡ್ ಮಾಡಿಕೊಂಡು ಗಡದಾಸನಹಳ್ಳಿ ಹತ್ರ ಕರ್ವೇಚರ್ ಇದೆ. ಎಲ್ಲೆಲ್ಲಿ ಆಕ್ಸಿಡೆಂಟ್ಸ್ ಆಗ್ತಾ ಇದೆ ಅವನ್ನೆಲ್ಲ ಸ್ವಲ್ಪ ನಾವು ಆಕ್ಸಿಡೆಂಟ್ ಆಗದಿರ ಇರುವಂತದಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಮಾಡ್ತಾ ಇದೀವಿ. ಅದೇ ಲೆಕ್ಕದಲ್ಲಿ ಬಾಗೇಪಲ್ಲಿ ಸರ್ಕಲ್ ಇಂದ ಹಿಡಿದು ಅಲ್ಲಿ ರೈಲ್ವೆ ಅಂಡರ್ ಪಾಸ್ ವರೆಗೂ ಅದನ್ನು ಡಬಲ್ ರೋಡ್ ಮಾಡಬೇಕು ಅಂತ ಅದನ್ನು ಕೂಡ ಪ್ರಪೋಸಲ್ ಕೊಟ್ಟಿದ್ದೀವಿ. ಈ ತರ ಮಾಡುವಂಥದ್ದಕ್ಕೆ ಇವತ್ತು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಆಗತ್ತೆ ಖಂಡಿತ. ಇವೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಗ್ಯಾರಂಟಿ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಆ ತರ ಬಹಳ ಲೆಕ್ಕ, ದೊಡ್ಡ ಲೆಕ್ಕ ಇದೆ. ಆಸೆಗಳು ನನ್ ನಾನು ಏನೇನು ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳೋಂಥವು ಬಹಳ ದೊಡ್ಡ ಪಟ್ಟಿ ಇದೆ, ಎಲ್ಲ ರೆಡಿ ಇದೆ. ನೋಡಿರ್ಬೇಕು ಅವತ್ತು ಪ್ರೆಸೆಂಟೇಷನ್, ಹಾಸ್ಪಿಟ್ಲ್ ಇರ್ಬೋದು, ಇವೆಲ್ಲ ಕೆಲವೆಲ್ಲ ಏನು ಸ್ಟೇಡಿಯಂ ಇರ್ಬೋದು, ಇವೆಲ್ಲ ಏನೇನಿದೆ ಅವೆಲ್ಲ ಮುಂದಿನ ದಿವಸದಲ್ಲಿ ಬೇರೆ ಬೇರೆ ದಾರಿ ಹುಡುಕಿ ಮಾಡುವಂಥದ್ದಕ್ಕೆ ರೆಡಿ ಇದ್ದೀನಿ. ಖಂಡಿತ ಅವನ್ನೆಲ್ಲ ನಾವು ಮಾಡ್ತೀವಿ ಅನ್ನೋ ನಂಬಿಕೆ ಇದೆ. ಅದರಿಂದ ಇವತ್ತು ಆ, ತಾವೆಲ್ಲರೂ ಕುಡಿಯೋ ನೀರ್ದು ನಾವು ಈಗಾಗಲೇ ಒಂದೂವರೆ ಕೋಟಿ ಈಗ ಯಾವಾಗ ಹಾಕೋದು ಬೋರು? ಕುಡಿಯೋ ನೀರ್ದು ಈಗ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಈಗ ಎಲ್ಲ ಕಡೆ ನೀರು ಕಮ್ಮಿ ಆಗ್ತಾ ಇದೆ, ಬೋರ್ವೆಲ್ ಅಲ್ಲಿ ಕಮ್ಮಿ ಆಗ್ತಾ ಇದೆ. ನಾವೀಗ ಹೆಚ್ಚು ಬೋರ್ವೆಲ್ಗಳು ಹಾಕ್ಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಪ್ಲಾನ್ ಮಾಡ್ತಾ ಇದೀವಿ. ಈಗ ಕೋಡ್ ಆಫ್ ಕಂಡಕ್ಟ್ ಅದಕ್ಕೆ ಅಡ್ಡ ಬರಲ್ಲ. ನಾವು ಸುಮಾರು ಒಂದೂವರೆ ಕೋಟಿ ರೂಪಾಯಿ ಅದಕ್ಕೆ ಫಿಕ್ಸ್ ಇಟ್ಟಿದ್ದೀವಿ ಮುನ್ಸಿಪಾಲ್ಟಿಲಿ. ಅದಕ್ಕೆ ಬೋರ್ವೆಲ್ ಹಾಕುವಂಥದ್ದಕ್ಕೂ ನಾವು ಇದು ತಯಾರು ಮಾಡ್ಕೊಳ್ತಾ ಇದೀವಿ. ಇಷ್ಟೊತ್ತಿಗೆ ಆಗೋಗ್ಬೇಕಾಗಿತ್ತು, ಪ್ರೊಸೀಜರ್ ಲೇಟ್ ಆಗೋಗಿದೆ. ಈಗ ಅದನ್ನ ಬೇಗ ಬೋರ್ವೆಲ್ಗಳು ಹಾಕ್ಸಿ ಏನೋ ಎಲ್ಲರ ಒಂದು ಪ್ರಾರ್ಥನೆಯಿಂದ ನೀರು ಸಿಕ್ಕಿದ್ರೆ ಸಂತೋಷ. ಯಾಕಂದ್ರೆ ನೀರು ಸಿಕ್ಕಿಲ್ಲ ಅಂದ್ರೆ ಮತ್ತೆ ಸಮಸ್ಯೆ ಆಗುತ್ತೆ. ಈಗ ಕುಡಿಯೋ ನೀರಿನ ಸುಧಾರಣೆ ಮುಂದಿನ ದಿನಗಳಲ್ಲಿ ಈಗ ಯಾವ್ಯಾವ ಏರಿಯಾಗಳಲ್ಲಿ ಅದನ್ನು ನಾವು ಮುಂದೆ ಪ್ಲಾನ್ ಮಾಡ್ತೀವಿ. ಎಲ್ಲೆಲ್ಲಿ ಪೈಪ್ ಲೈನ್ಗಳು ಡ್ಯಾಮೇಜ್ ಇದೆ ಅದನ್ನು ಕೂಡ ಮುಂದಿನ ದಿನದಲ್ಲಿ ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ ಅವ್ರಿಗೆ ಹೇಳಿದ್ದೀವಿ. ಅದನ್ನ ತಗೊಂಡು ಅದನ್ನ ನೆಕ್ಸ್ಟ್ ಚೇಂಜ್ ಮಾಡೋದಕ್ಕೆ, ಯಾಕಂದ್ರೆ ಯಾವಾಗೋ ಮೂವತ್ ನಲ್ವತ್ತು ವರ್ಷದಿಂದ ಆಗಿರುವಂತದ್ದು ಊರು, ಹಳೆ ಊರು ಮಧ್ಯದಲ್ಲಿ ಆಗಿರುವಂತ ಪೈಪ್ ಲೈನ್ ಡ್ಯಾಮೇಜ್ ಇದ್ರೆ ಅದನ್ನು ಬದಲಾಯಿಸಕ್ ಮಾಡ್ತಾ ಇದೀವಿ. ಅದರಿಂದ ಇಷ್ಟೆಲ್ಲ ನಾವು ಇವತ್ತು ಪ್ರಯತ್ನಗಳನ್ನ ಮಾಡಿ ಒಂದು ಬದಲಾವಣೆ ತರಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಒಂದು ಆ, ಆ, ಇದು ಸಾಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನ ಕೇವಲ ಇನ್ನೊಂದು ವಾರದಲ್ಲಿ ಯಾರು ಅಭ್ಯರ್ಥಿ ಅಂತಕ್ಕಂಥದ್ದು ಗೊತ್ತಾಗ್ತದೆ ಅಂತ.